ಜನತೆಗಳದ್ದು ಹೇಗಾಗಿದೆ ಅಂತ ಅಂದ್ರೆ ಮೂಲಭೂತ ಸೌಕರ್ಯಗಳೇ ಇಲ್ಲ ಸರ್ ನಮಗೆ. ಈಗ ಕುಡಿಯೋ ನೀರಿಂದಾಗಿರ್ಬೋದು, ಜನಗಳು ಕೇಳ್ತಾ ಇರೋದೇ ಅವ್ರ ಮೂಲಭೂತ ಸೌಕರ್ಯಗಳು, ಇನ್ನೇನು ಸಹ ಅವ್ರು ಕೇಳೋದಿಲ್ಲ. ನೀರಾಗಿರ್ಬೋದು, ಅವರಿಗೆ ಆ ಒಂದು ಈಗ ಲಕ್ಕೊಳ್ಳಿಯಿಂದ ಒಂದು ಜಾಕ್ವೆಲ್ ಎರಡ್ ಸಾವಿರದ ಹದಿಮೂರಲ್ಲಿ ಪ್ರಾರಂಭ ಆಗಿದ್ದು, ಹನ್ನೊಂದು ವರ್ಷ ಆಯ್ತು ಇಲ್ಲಿಗೆ. ಆದ್ರೆ ಅದು ಇವಾಗ ಹನ್ನೊಂದು ವರ್ಷ ಮೋಟ್ರೆಲ್ಲ ಸವಕಳಿ ಆಗಿದೆ ಸರ್. ಅದನ್ನ ಆಗ ಅಡಿಷನಲ್ ಆಗಿ ನಮಗೆ ಒಂದು ಮೋಟ್ರ್ ವ್ಯವಸ್ಥೆಯನ್ನ ನೀವು ತುಂಬಾ ಇಮಿಡಿಯೇಟ್ ಆಗಿ ಮಾಡ್ಕೊಡ್ಬೇಕು ಸರ್. ಯಾಕೆಂದ್ರೆ ನೀರಿನ ಸಮಸ್ಯೆ ತುಂಬಾ ಆಗಿದೆ. ಅಲ್ಲಿ ದನ ಕರುಗಳನ್ನೆಲ್ಲ ಸಾಕೊಂಡು ಜೀವನ ಮಾಡ್ತಾ ಇರೋರು, ಮೂಗ ಪ್ರಾಣಿಗಳಿಗೂ ಸಹ ನೀರಿಲ್ಲ, ಇಲ್ಲಿ ಜನರಿಗೂ ಸಹ ನೀರಿನ ವ್ಯವಸ್ಥೆ ಇಲ್ಲ. ತುಂಬಾ ಕಠಿಣವಾದಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಅದೇ ರೀತಿ ಹೇಗಾಗಿದೆ ಅಂತಂದ್ರೆ ಅಲ್ಲಿ ಕೂಲಿ ಕಾರ್ಮಿಕರು, ಈಗ ಅಡಕೆಕಾಯಿ ಸುಲಿಯಕ್ಕೆ ಹೋಗುವಂತವ್ರು, ಆ ರೀತಿ ಜನಗಳೇ ಜಾಸ್ತಿ ಇರೋದು. ಅಲ್ಲಿ ಲೈಟಿನ ಫೆಸಿಲಿಟಿ ಇಲ್ಲ, ತುಂಬಾ ಕಗ್ಗತ್ಲೆಯಿಂದ ಕೂಡಿದೆ. ಆ ಏರಿಯಾಗಳಲ್ಲೆಲ್ಲ ಅವ್ರು ಓಡಾಡೋದಕ್ಕೆ ಅವ್ರು ಕೂಲಿ ಮಾಡ್ಕೊಂಡು ಅವ್ರ ಜೀವನವನ್ನ ಸಾಗಿಸ್ಬೇಕಾಗುತ್ತೆ ಸರ್. ಅವ್ರ ಜೀವನದ ಮೇಲೆ ನಾವು ಸಹ ಗಮನವನ್ನ ಹರಿಸ್ಬೇಕಾಗಿರುತ್ತೆ. ಅವರಿಗೆ ನಾವು ಎಲ್ ಇ ಡಿ ನಾವು ಸಂಬಂಧಪಟ್ಟವ್ರ ಹತ್ರ ನಾವು ಮಾತಾಡಿದಾಗ ನಮ್ಗೆ ಯಾವುದೇ ರೀತಿಯಂತ ರೆಸ್ಪಾನ್ಸ್ ಸಿಕ್ಕಿಲ್ಲ. ಆ ಆ ವ್ಯವಸ್ಥೆಗಳನ್ನೆಲ್ಲ ಮಾಡ್ಕೊಡ್ಬೇಕು ಸರ್ ನೀವು. ಆಮೇಲೆ ಕೆ ಇ ಬಿ ಅವ್ರದ್ದು ಸಹ ಪ್ರಾಬ್ಲಮ್ ಇದೆ. ಎಲ್ಲ ಸಮಸ್ಯೆಗಳನ್ನು ಸಹ ನಾವು ನಿಮ್ಮ ಮುಂದೆ ಕೇಳ್ಕೊಳ್ತಾ ಇದೀನಿ ಸರ್, ಬೇಡ್ಕೊಳ್ತಾ ಇದೀನಿ ಇಡೀ ನಮ್ಮ ಬೀರೂರು ಜನತೆ ಪರವಾಗಿ. ಬೇಕು, ಮನುಷ್ಯರು ಸಹ ನೋಡ್ಬೇಕು. ನೀರಿನ ಸಮಸ್ಯೆನೂ ತುಂಬಾ ಇದೆ. ಬೀರೂರು ಪುರಸಭೆಯಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಮಾಡ್ಬೇಕು ಅಂತ ಅಂದ್ರೆ ಅಲ್ಲಿ ಸ್ಟಾಫ್ ಸಮಸ್ಯೆ ಇದೆ ಸರ್. ಒಬ್ಬರೇ ಅಲ್ಲಿ ಎರಡು ಮೂರು ಕೆಲಸಗಳನ್ನ ಮಾಡ್ಕೊಂಡು ಒತ್ತಡ ಆಗ್ತಾ ಇದೆ. ನಾವು ಅವರಿಗೆ ಅತಿಯಾಗಿ ಹೇಳೋದಕ್ಕೂ ಸಹ ಆಗೋದಿಲ್ಲ. ಎಲ್ಲದನ್ನು ಸಹ ಗಮನದಲ್ಲಿ ಇಟ್ಕೊಂಡು ನೀವು ನಮ್ಮ ಸಮಸ್ಯೆನ ಬಗೆಹರಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್. ದಯಮಾಡಿ ನಮಗೊಂದು ಅನುದಾನವನ್ನ ಮಾಡ್ಕೊಡಿ, ಒಂದು ಐದು ಕೋಟಿ ಅನುದಾನ ಮಾಡ್ಕೊಡಿ. ನಾವು ನಮ್ಮ ಮಾನ್ಯ ಶಾಸಕ ಒಂದು ಹತ್ತು ಕೋಟಿ ಆಯ್ತು ಸರ್, ಇನ್ನೂ ಜಾಸ್ತಿ ಅವರು ಅವರು ಮನ್ಸು ಮಾಡಿ ನಮ್ದು ಇಷ್ಟೊಂದು ಸಮಸ್ಯೆ ಸಾಗರದಲ್ಲೇ ಮುಳುಗೋಗ್ಬಿಟ್ಟಿವಿ.
ಹತ್ತು ಹತ್ತು ಕೋಟಿ ಕೇಳಿದ್ರೆ ನೀವು ಐದು ಹೇಳ್ತಿದ್ದೀರಲ್ಲ, ಹೇಗೆ?
ಬೀರು ಅನ್ನೋದೇ ಒಂದು ಸಮಸ್ಯೆ ಸಾಗರ ಆಗೋಗ್ಬಿಟ್ಟಿದೆ ಸರ್. ಎಲ್ಲ ಜನಗಳ ಪರಿಸ್ಥಿತಿ ಆಗಿರ್ಬೋದು.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆ ಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲೇ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ಜಿ ರಸ್ತೆ, ಚಿಕ್ಕಮಗಳೂರು.
Suddi eighteen ಸದಾ ನಿಮ್ಮೊಂದಿಗೆ.